ವೀಕ್ಷಕರೇ, ನೀವು ನೋಡ್ತಾ ಇರಬಹುದು, ಇದು ಅಂಬಿಗರ ಚೌಡಯ್ಯನವರ ಕಲ್ಯಾಣ ಮಂಟಪ.
ವಧುವರ ಕುಂದ್ರದ ಹಾಲ್ ಅದು.
ಹ್ಮ್
ಆಮೇಲೆ ಏನೋ ಫಂಕ್ಷನ್ ಮಾಡಿದರೆ ಇಲ್ಲೇ ಮಾಡ್ಬೋದು. ಇಷ್ಟು ದೊಡ್ಡ ಪ್ರಮಾಣ ಎಲ್ಲಿ ನೋಡಿಲ್ಲ ನಾನು. ದೊಡ್ಡ ದೊಡ್ಡ ಸಿಟಿಯಾಗ ಅದಾವು, ಇಂಥ ನಮ್ಮ ದೊಡ್ಡ ದೊಡ್ಡ ಸಿಟಿಯಾದಾಗ ಇಲ್ಲ, ನಾನು ಭಾಳ ಕಡಿಮೆ ನೋಡಿರೋದು.
ಹ್ಮ್ ಹ್ಮ್
ಆದ್ರೆ ನಮ್ಮ ಚೌಡಯ್ಯನ ಒಂದು ಕಲ್ಯಾಣ ಮಂಟಪ ಇದು ಮುಗೀತಂದ್ರೆ ಎಲ್ಲ ನಮಗೆ ಸಂತೋಷ ಆಗ್ತೈತಿ. ಇದು ಒಂದು ಮುಗಿದ ಮೇಲೆ ನಮಗೆ ಚೌಡಯ್ಯಂದೊಂದು ಗದ್ದಿಗೆ ಅಭಿವೃದ್ಧಿ ಆದ್ರೆ ನಮ್ಮ ಸಮಾಜ ಸಂತೋಷ ಪಡ್ತೈತಿ. ಮ್ಯಾಗಲ್ಗೆ ಹೋಗೋ ಮ್ಯಾಗೆ ಇಲ್ಲಿ ಹತ್ತಿ ಬರಂಬರಮ್ಮ.
ಹ್ಮ್
ಇದು ವಧುವರ ಕುಂದ್ರದು ಟೈಲ್ಸ್ ಇದನ್ನೆಲ್ಲ ಮುಗ್ದೈತಿ.
ಸ್ಟೇಜ್.
ಇದೆಲ್ಲ ಕೆಲಸ ಮುಗ್ದೈತೆ, ಟೈಲ್ಸ್ ಗಿಲ್ಸ್ ಎಲ್ಲ ಹಾಕ್ಯಾರ. ಇನ್ನೊಂದು ಅಲ್ಪ ಸ್ವಲ್ಪ ಕೆಲಸ ಅದಾವ ಅಷ್ಟೇ. ಇನ್ನೊಂದು ಹೋದ್ರೆ ಒಂದು ತಿಂಗಳು ಹೋಗ್ಬೋದು ಅಷ್ಟೇ, ಅದನ್ನ ಬಿಟ್ಟರೆ ಭಾಳ ಆಗಲ್ಲ.
ಹ್ಮ್
ಅದನ್ನ ಓಪ್ನಿಂಗ ಮತ್ತು ನನಗೆ ಅನ್ಸೋದು ಸಿದ್ದರಾಮಯ್ಯನವರು ಬಂದು ಓಪ್ನಿಂಗ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ನಾವು ಆಸೆ ಇಟ್ಕೊಂಡಿದ್ವಿ, ಈಗ ಆಸೆ ನಮಗೆ ಈಡೇರ್ದಂತ ಆಗ್ತೈತೆ. ಅದೊಂದು ಇದು ಯಾವುದು ಚೌಡಯ್ಯನ ಗದಿಗೊಂದು ಅಭಿವೃದ್ಧಿ ಆತಂದ್ರೆ ನಮ್ಮ ಇಡೀ ಕರ್ನಾಟಕ ಸಮಾಜಕ್ಕೆ ಒಂದು ಒಳ್ಳೇದಾಗ್ತೈತಿ ಅಂತಂದು ನಾನು ಹೇಳಬಲ್ಲೆ.
ಚೌಡಯ್ಯನ ಗದ್ದಿಗೆ. ವೀಕ್ಷಕರೇ, ನೀವು ನೋಡಬಹುದು, ಇದು ಕಲ್ಯಾಣ ಮಂಟಪ ಅಂತ ಅಜ್ಜಾರು ಹೇಳಿದ್ರು. ಅಲ್ಲಿ ಇನ್ ಮದುವೆ ಆದ್ರೆ ಅಲ್ಲಿ ವಧುವರರು ಕುತ್ಕೊಳಕ್ಕೆ ಅದು ಆ ಜಾಗ, ಮತ್ತೆ ಬಂದರೆಲ್ಲ ಉಳ್ಕೊಳಕ್ಕೆ ಮೇಲ್ಗಡೆ ರೂಮ್ಸ್ ಅದಾವೆ. ಮತ್ತು ಇಲ್ಲಿ ಸರಿಸುಮಾರು 1000ದಿಂದ 2000 ಜನ ಕುತ್ಕೊಂಡು ವೀಕ್ಷಣೆ ಮಾಡ್ಬೋದು. ಅಷ್ಟು ದೊಡ್ಡದಾಗಿದೆ ಈ ಹಾಲ್.
ಗ್ಲಾಸ್ ಇವನ್ನ ಗ್ಲಾಸ್ ತಂದು ಹೊಂದಿಸಿ ಫಿಟ್ ಮಾಡ್ತಾರೆ ಕಿಟಕಿಗೆ. ಇದು ಮೂರನೇ ಅಂತಸ್ತಿದೆ. ಇದು ಒಂದು ರೂಮು, ಇದು ಒಂದು ರೂಮ್ಗಳು.
10 ರೂಮ್.
ಜನ ಉಳ್ಕೊಳಕ್ಕೆ ಎಲ್ಲ ರೂಮ್ಗಳು ಎಲ್ಲ ಇವೆ, ಜನಗಳು ಉಳ್ಕೊಳಕ್ಕೆ.
ಅಜ್ಜರ ಭಾಳ ಚೆನ್ನಾಗೈತ್ರಿ ಕಲ್ಯಾಣ ಮಂಟಪ. ಹಳ್ಳಿಯೊಳಗ ಬಹುತೇಕ ಈ ಥರ ಕಲ್ಯಾಣ ಮಂಟಪ ಇರೋದಿಲ್ಲ.
ಯಾವಲ್ಲಿ ನೋಡಿಲ್ಲಮ್ಮ ನಾನು, ಯಾವಲ್ಲಿ ನೋಡಿಲ್ಲ.
ಹಾಂ,
ಇದನ್ನೊಂದು ಬಿಟ್ಟರೆ ಎಲ್ಲಿ ನೋಡಿಲ್ಲ ಹಳ್ಳ್ಯಾಗ. 20 ರೂಮ್ಗಳಿಗಿಂತ ಜಾಸ್ತಿ ಅದಾವಮ್ಮ ಇಲ್ಲಿ. ಇದು ಒಂದು ಇದ್ರಾಗ.
ಇವರೆಲ್ಲ ಹುಬ್ಳಿಯರಂತ ವರ್ಕ್ ಮಾಡಕತ್ತಾರೆ ಇವರು ಹುಬ್ಳಿಯರಂತ. ಆ ಕಡೆ ಉತ್ತರ ಕಡೆಗೆ, ಈ ಕಡೆ ದಕ್ಷಿಣ ಕಡೆಗೆಲ್ಲ.
ಅಜ್ಜರ ಆ ಬಿಲ್ಡಿಂಗಿಗೆ ಹೋಗಣ್ರಿ.
ಹೋಗೋಣಂತ ಬಾರ. ಸರಿ.
ವೀಕ್ಷಕರೇ ಬರ್ರಿ, ಮೂರನೇ ಫ್ಲೋರ್ ಹೇಗಿದೆ ಅಂತ ನೋಡೋಣ.
ಈ ಪ್ರಶಾಂತ ವಾತಾವರಣ, ಹಚ್ಚ ಹಸಿರಾದ ಗಿಡ ಮರಗಳು, ಅಲ್ಲಿ ಮೇಲಿರೋದು ಹೈಸ್ಕೂಲು, Choudayyadanapura ಗ್ರಾಮದ ಅದು ಹೈಸ್ಕೂಲ್ ಇಲ್ಲೇ ಐತಿ, ಭಾಳ ದೂರ ಇಲ್ಲ ಅದು.
ವೀಕ್ಷಕರೇ, ಇದು ಟಾಪ್ ಫ್ಲೋರ್. ಇನ್ನೂ ಕಟ್ವಾಡ ನಡೀತಾನೆ ಇದೆ, ನಡೀತಾನೆ ಇದೆ, ನಡೀತಾನೆ ಇದೆ. ನೋಡಬಹುದು ನೀವು ಈ ಬೃಹತ್ತಾದ ಕಲ್ಯಾಣ ಮಂಟಪವನ್ನ.
ನನ್ನ ಆಸೆ. ಆಮೇಲೆ ನಮ್ಮ choudayyadanapura ಗ್ರಾಮದವ್ರಿಗೆ ಭಾಳ ಸಂತೋಷ ಆಗೈತಿ. Choudayyadanapura ಗ್ರಾಮದವರು ಇಲ್ಲಿ ಬಂದು ಇನ್ನು ಇಲ್ಲೇ ಮಾಡ್ತಾರೆ ಮದುವೆನ. ಯಾಕಂದು ಬೇರೆ ಕಲ್ಯಾಣ ಮಂಟಪಕ್ಕೆ ಯಾಕೆ ಹೋಗ್ತಾರೆ? ಇಲ್ಲೇ ಐತಲ್ಲ ದೊಡ್ಡ ಕಲ್ಯಾಣ ಮಂಟಪ ಐತಿ,
ಇದುವರೆಗೂ ಯಾವ ಇದ್ದಿದ್ದಿಲ್ರಿ ನಿಮ್ಮೂರಾಗ?
ಯಾವ ಇದ್ದಿದ್ದಿಲ್ಲ. ಇಲ್ಲೇ ಎಲ್ಲರೂ ಮದುವೆ ಇಲ್ಲೇ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ. ಇದು ನಾನು ಹೆಚ್ಚಾಗಿ ಇಷ್ಟು ಸಿಟಿ ಅಡ್ಡಾಡೀನಿ, ಇಂಥ ದೊಡ್ಡ ಕಲ್ಯಾಣ ಮಂಟಪ ಎಲ್ಲಿಯೂ ಆಗಿಲ್ಲ.
ಹೌದ್ರಿ, ಹಳ್ಳಿಯೊಳಗ ಯಾವ್ದು ಈ ಥರ ಕಲ್ಯಾಣ ಮಂಟಪ ಇಲ್ರಿ, ನಾನು ನೋಡಿಲ್ಲ.
ಹಳ್ಳಿಯಾಗ ಯಾಕಮ್ಮ ಸಿಟಿಯಾಗ ಇಲ್ಲಿ ನೋಡಿಲ್ಲ ನಾನು, ಸಿಟಿಯಾಗಾದ್ರೆ ನೋಡಿಲ್ಲ ಇಂಥ, ರಾಣೆಬೆನ್ನೂರಾಗ ಇಲ್ಲಿ ಇಂಥ ದೊಡ್ಡ ಕಲ್ಯಾಣ ಮಂಟಪ.
ರಾಣೆಬೆನ್ನೂರಾಗ ಇಲ್ಲೇನ್ರಿ ಈ ಥರದ್ದು?